ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEET media network ವಾಹಿನಿಯ ವರ್ಷ ಭವಿಷ್ಯ ವಿಶೇಷ ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಮಿಥುನ ರಾಶಿ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಮಿಥುನ ರಾಶಿಗೆ ಮೊಟ್ಟ ಮೊದಲೇದಾಗಿ ಈ ಸಂಚಿಕೆಯ ಮುಖಾಂತರ ನಾನು ಸಿಹಿಯನ್ನ ನೀಡೋದಕ್ಕೆ ಇಷ್ಟಪಡ್ತೀನಿ. ಹೌದು, ಖುಷಿ ಪಡಿ, ನಿಮಗೆ ಬಹಳ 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 ಅಪರೂಪದ ವರ್ಷ ಆಗ್ಲಿದೆ ಎರಡು ಸಾವಿರದ ಇಪ್ಪತ್ತೈದು. ಮಿಥುನ ರಾಶಿಯವರು ಮುಟ್ಟಿದ್ದೆಲ್ಲ ಬಂಗಾರ. ಆದರೆ ನೀವು ವರ್ಷಾರ್ಧದವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕು. ಎರಡು ಸಾವಿರದ ಇಪ್ಪತ್ತೈದು ಮೇ ನಂತರ ಗುರು ತನ್ನ ಸ್ಥಾನವನ್ನ ಪಲ್ಲಟ ಮಾಡಬೇಕು. ಅಲ್ಲಿವರೆಗೂ ನೀವು ಕಾಯಲೇಬೇಕಾಗತ್ತೆ. ಇನ್ನ ಎರಡು ಸಾವಿರದ ಇಪ್ಪತ್ತೈದು ಮೇ ಕಳೀತು, ಎರಡು ಸಾವಿರದ ಇಪ್ಪತ್ತೈದು ಜೂನ್ ನಿಂದ ನಿಮ್ಮನ್ನ ಯಾರು ಹಿಡಿದು ನಿಲ್ಸಕ್ಕಾಗಲ್ಲ. ಆನೆ ನಡೆದಿದ್ದೇ ದಾರಿ ಅನ್ನೋ ತರ ಮಿಥುನ ರಾಶಿಯವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜೂನ್ ನಂತರ ನಿಮ್ಮದೇ ರಾಜ್ಯಭಾರ ಆಗುತ್ತೆ. ನೀವು ಅದ್ಭುತವಾದಂತ ಪರಿವರ್ತನೆ, ಬೆಳಗ್ಗೆ ಬೆಳವಣಿಗೆ, ಗ್ರೋತ್, ಆರ್ಥಿಕ ಅಭಿವೃದ್ಧಿ, ಹಣಕಾಸು ಎಲ್ಲ ನಿಮ್ಮ ಬಳಿ ಬರುತ್ತೆ. ಇದಕ್ಕೆ ಇದರ ಹಿಂದಿನ ರಹಸ್ಯ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ಮೇ ನಂತರ ಗುರುವಿನ ಸ್ಥಾನ ಪಲ್ಲಟ ಆಗೋದ್ರಿಂದ ಚಂದ್ರ ಮತ್ತು ಗುರು ಯುತಿ ಆಗತ್ತೆ. ಆ ಯುತಿಯಿಂದ ಏನಾಗುತ್ತೆ ಅಂತಂದ್ರೆ ನಿಮಗೆ ರಾಜಯೋಗ, ಗಜಕೇಸರಿ ಯೋಗ ನಿರ್ಮಾಣ ಆಗ್ತಾ ಇದೆ. ಖುಷಿ ಪಡಿ ಮಿಥುನ ರಾಶಿಯವರೇ, ನಿಮಗೆ ಅದ್ಭುತವಾದಂತ ಗುಡ್ ನ್ಯೂಸ್ ಇದು. ಗಜಕೇಸರಿ ಯೋಗ ಬಂತು ಅಂತಂದ್ರೆ ನಿಮಗೆ ನೋಡಿ, ಗಜ ಆನೆ ಅದರ ಪವರ್ ಹೆಂಗಿರುತ್ತೆ, ಸೊ ನಿಮಗೂ ಕೂಡ ಆ ಒಂದು ಅದ್ಭುತವಾದಂತ ಶಕ್ತಿ ಬರುತ್ತೆ. ಯಾರು ಕೂಡ ಹಿಡಿದು ನಿಲ್ಸಕ್ಕಾಗಲ್ಲ ನಿಮ್ಮನ್ನ ಎರಡು ಸಾವಿರದ ಇಪ್ಪತ್ತೈದು ಜೂನ್ ನಂತರ. ಆದರೆ ವಿಶೇಷವಾಗಿ ಈ ಒಂದು ಮಿಥುನ ರಾಶಿಯವರಿಗೆ ಆ ಎರಡು ಸಾವಿರದ ಇಪ್ಪತ್ತೈದು ಜೂನ್ ನಂತರ ಏನು ಬಲ ಬರುತ್ತಲ್ಲ, ನಾನು ಹೇಳಿದೆ ಗಜಕೇಸರಿ ಯೋಗ ಬರುತ್ತೆ ಅಂತ. ಹೌದು, ಗಜಕೇಸರಿ ಯೋಗ ಬರುತ್ತೆ, ಡೆಫಿನೆಟ್ಲಿ ಬರುತ್ತೆ. ಆದರೆ ನೀವು ಸಡನ್ ಆಗಿ ಜೋಶಲ್ಲಿ ಡಿಸಿಷನ್, ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಕಾದ್ರೆ ಒಂದಲ್ಲ ಹತ್ತು ಸಲ ಯೋಚನೆ ಮಾಡಿ. ನಿಮ್ಮ ಫೇವರ್ ಅಲ್ಲಿ ಆ ಡಿಸಿಷನ್ ಇರ್ಬೇಕೆ ಹೊರತಾಗಿ ಸಡನ್ ಆಗಿ ಡಿಸಿಷನ್ ತಗೊಂಡು ಕೆಲಸಗಳು ಹಾಳಾಗುವಂತ, ಕೆಟ್ಟು ಹೋಗುವಂತ ಪರಿಸ್ಥಿತಿಗಳು ಕೂಡ ನಿರ್ಮಾಣ ಆಗತ್ತೆ. ಹಾಗಾಗಿ ಜಾಗ್ರತೆಯಿಂದ ಡಿಸಿಷನ್ ತಗೋಬೇಕು. ಇದು ಮೊದಲನೇ ಅಂಶ.
ಇನ್ನು ಮಿಥುನ ರಾಶಿಯವರಿಗೆ ನಿಮ್ಮ ಕೌಟುಂಬಿಕ ಜೀವನ ಹೇಗಿರುತ್ತೆ, ಶಿಕ್ಷಣದ ಜೀವನ ಹೇಗಿರುತ್ತೆ, ವೈವಾಹಿಕ ಜೀವನ ಹೇಗಿರುತ್ತೆ, ಅದೇ ರೀತಿ ಹಣಕಾಸು, ಮೇಜರ್ ಆಗಿ ಹಣಕಾಸು, ಆರೋಗ್ಯ ಅದೆಲ್ಲ ಹೇಗಿರುತ್ತೆ, ಬನ್ನಿ ಒಂದೊಂದಾಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವೀಕ್ಷಕರೇ, ನಾನು ಆಗ್ಲೇ ಹೇಳಿದ ಹಾಗೆ ಇನ್ನುಳಿದ ಎಲ್ಲವನ್ನ ಆಯಾಮವನ್ನ ನೋಡ್ಲಿಕ್ಕಾಗಿ ಮಿಥುನ ರಾಶಿಯವರಿಗೆ ಮೊದಲು ನಾವು ಆರೋಗ್ಯದ ಬಗ್ಗೆ ಬೆಳಕು ಚೆಲ್ಲುವಂತಹ ಪ್ರಯತ್ನ ಮಾಡೋಣ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಯಾಕೆ ಅಂತಂದ್ರೆ ಆರೋಗ್ಯವೇ ನಮಗೆ ಸರಿ ಇಲ್ಲ ಅಂತಂದ್ರೆ ನಾವು ಕೆಲಸವನ್ನ ಹೇಗೆ ಮಾಡೋದಕ್ಕೆ ಸಾಧ್ಯ, ಹಣಕಾಸು ಎಲ್ಲಿಂದ ಬರುತ್ತೆ? ಇಲ್ಲ. ಹಾಗಾಗಿ ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶೇಷವಾಗಿ ಜಾಗ್ರತೆ ವಹಿಸಬೇಕಾದಂತಹ ಒಂದು ಫೀಲ್ಡ್ ಅಂದ್ರೆ ಆರೋಗ್ಯ. ಆರೋಗ್ಯದ ಬಗ್ಗೆ ತುಂಬಾ ಜಾಗ್ರತೆ ವಹಿಸಿ. ವಿಶೇಷವಾಗಿ ಎಲ್ಲಾ ರಾಶಿಯವ್ರದ್ದು ನಾನು ರಾಶಿ ಭವಿಷ್ಯ ನಾನು ಹೇಳ್ತಾನೇ ಬರ್ತಾ ಇದ್ದೀನಿ, ಮೇಷ, ವೃಷಭ, ಮಿಥುನ, ಕರ್ಕ ಈ ತರ. ಬಟ್ ನಾನು ಅಬ್ಸರ್ವ್ ಮಾಡಿದ ರೀತಿಯಲ್ಲಿ ಮಿಥುನ ರಾಶಿಯವರು ಈ ವರ್ಷ ಕೋಲ್ಡ್ ಪದಾರ್ಥಗಳಿಂದ ದೂರ ಇರಬೇಕು. ಐಸ್ ಕ್ರೀಮ್ ತಿನ್ನೋದು, ಕೋಲ್ಡ್ ಡ್ರಿಂಕ್ಸ್ ಕುಡಿಯೋದು, ಶೀತಕ್ಕೆ ಸಂಬಂಧಿಸಿದಂತ ಪದಾರ್ಥಗಳನ್ನ ನೀವು ಸೇವನೆ ಮಾಡಿದ್ರೆ ನಿಮಗೆ ಇಮ್ಮಿಡಿಯೇಟ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನೆಗಡಿ, ಜ್ವರ, ವಿಷಮ ಶೀತ ಜ್ವರ, ಮತ್ತೊಂದು ಮಗದೊಂದು ನಿಮಗೆ ಬಂದೇ ಬರುತ್ತೆ. ಬೇರೆ ರಾಶಿಯವರು ತಿಂದ್ರೆ ಅದು ಬೇರೆ ವಿಷಯ. ಬಟ್ ಮಿಥುನ ರಾಶಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗತಿಗಳ ಕಾರಣದಿಂದ ಈ ಕೋಲ್ಡ್ ಪದಾರ್ಥಗಳಿಂದ ನೀವು ದಯಮಾಡಿ ದಯಮಾಡಿ ದೂರ ಇರಿ. ಯಾಕೆಂದ್ರೆ ಮತ್ತೆ ನೋಡಿ, ಇಲ್ಲ ನಾವು ತಿನ್ಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ನಾವು ತಿಂದಾಗ ಏನಾಗುತ್ತೆ ಅಂತಂದ್ರೆ ಆರೋಗ್ಯ ಕೈ ಕೊಡುತ್ತೆ. ಆರೋಗ್ಯ ಕೈ ಕೊಡ್ತು ಅಂದ್ರೆ ಎಜುಕೇಶನ್ ಸ್ಟಾಪ್ ಆಗುತ್ತೆ. ಅಂದ್ರೆ ಆಯಾ ದಿನಗಳ ಒಂದು ಹೋಮ್ ವರ್ಕ್ ನಿಂತು ಹೋಗುತ್ತೆ, ಸ್ಕೂಲ್ ಕಾಲೇಜಿಗೆ ಹೋಗೋದು ನಿಂತು ಹೋಗುತ್ತೆ, ನೀವು ಆಫೀಸ್ಗೆ ಹೋಗುವಂತವ್ರಾಗಿದ್ರೆ ರಜೆ ಹಾಕ್ಬೇಕಾಗತ್ತೆ. ಇಂಥ ಎಲ್ಲ ಕಾಂಪ್ಲಿಕೇಶನ್ ಇರುತ್ತೆ. ದಯಮಾಡಿ ಈ ಬಗ್ಗೆ ಜಾಗೃತಿಯನ್ನ ವಹಿಸಿ. ಇನ್ನ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮಿಥುನ ರಾಶಿಯವ್ರದ್ದು ನೋಡೋದಾಗ್ಲಿ, ವಿದ್ಯಾರ್ಥಿಗಳಿಗೆ ಬೊಂಬಾಟಾಗಿದೆ. ನಿಮಗೆ ಫೋಕಸ್ ಮತ್ತೆ ಕಾನ್ಸಂಟ್ರೇಷನ್ ಇದೆಯಲ್ಲ ವಿದ್ಯಾರ್ಥಿಗಳಿಗೆ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೀವು ಕಂಪೇರ್ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಸ್ತಿ ಫೋಕಸ್ ಇರುತ್ತೆ. ನೋಡಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಮಿಥುನ ರಾಶಿಯ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೋಕಸ್ ಹಾಗೆ ಹೀಗೆ ಆಚೆ ಈಚೆ ಆಗ್ತಾ ಇತ್ತು. ನೀವು ಸ್ಟಡಿ ಮಾಡ್ಕೊಂಡು ಕೂತಾಗ ನಿಮಗೆ ಡಿವಿಯೇಷನ್ಗಳು, ವ್ಯತ್ಯಾಸಗಳು ಜಾಸ್ತಿ ಆಗ್ತಾ ಇತ್ತು. ಓದಿದ್ದು ತಲೆಯಲ್ಲಿ ಉಳಿತಾ ಇರ್ಲಿಲ್ಲ, ಅಥವಾ ಉಳಿದ್ರೂ ಕೂಡ ನೀವು ಎಕ್ಸಾಮ್ಗೆ ಹೋದಾಗ ಬರೆಯುವಂತ ಸಂದರ್ಭದಲ್ಲಿ ನಿಮಗೆ ಅದು ತುಂಬಾ ಡಿವಿಯೇಷನ್ ಕೊಡ್ತಾ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಾಗಿಲ್ಲ, ನಿಮಗೆ ಅದ್ಭುತವಾಗಿದೆ, ಫೋಕಸ್ ಇರುತ್ತೆ, ಕಾನ್ಸಂಟ್ರೇಷನ್ ಇರುತ್ತೆ, ನೀವು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡ್ತೀರಾ, ವಿದೇಶಗಳಿಗೆ ಹೋಗಿ ನೀವು ಹೆಚ್ಚಿನ ಉನ್ನತ ವ್ಯಾಸಂಗ ಮಾಡುವಂತ ಅದ್ಭುತ ಅವಕಾಶ ಇದೆ. ಹಾಗಾಗಿ ಮಿಥುನ ರಾಶಿಯ ವಿದ್ಯಾರ್ಥಿಗಳಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತ ಸಮಯ ಬಂದಿದೆ. ಆದರೆ ಫೋಕಸ್, ಕಾನ್ಸಂಟ್ರೇಷನ್ ಹೆಚ್ಚಿರ್ಲಿ. ಇನ್ನ ಮಿಥುನ ರಾಶಿಯ ಕೌಟುಂಬಿಕ ಜೀವನ, ಆರ್ಥಿಕ ಜೀವನದ ಬಗ್ಗೆ ಬೆಳಕು ಚೆಲ್ಲೋಣ. ಮಿಥುನ ರಾಶಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೌಟುಂಬಿಕ ಜೀವನವನ್ನ ನೋಡ್ಲಿಕ್ಕಾಗಿ ವೀಕ್ಷಕರೇ, ನಾನು ಆಗ್ಲೇನೆ ಹೇಳಿದ ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಮೇ ನಂತರ ಗುರುಗ್ರಹದ ಸ್ಥಾನ ಪಲ್ಲಟ ಆಗೋದ್ರಿಂದ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರ ನಂತರ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಮೊದಲು ಓವರಾಲ್ ನೋಡ್ಲಿಕ್ಕಾಗಿ ಈ ವರ್ಷ ಪೂರ್ತಿ ರಿಲೇಶನ್ಶಿಪ್ ಇರಬಹುದು, ಲವ್ ಅಂಡ್ ರಿಲೇಶನ್ಶಿಪ್ ಇರಬಹುದು. ಅಂದರೆ ಯಾರು ಈಗ ಇನ್ನು ವಿವಾಹಕ್ಕಾಗಿ ಆಕಾಂಕ್ಷಿಯಾಗಿದ್ದೀರಿ, ವಿವಾಹಕ್ಕೆ ಗಂಡು ಹೆಣ್ಣು ನೋಡುವಂತವರಾಗಿರ್ಬಹುದು, ಅಥವಾ ಪ್ರೀತಿಯಲ್ಲಿ ನೀವು ಬಿದ್ ಈಗ ನಾವು ಬಿದ್ದಿದ್ದೀವಿ, ಲವ್ ಮಾಡ್ತಾ ಇದ್ದೀವಿ ಅನ್ನುವಂಥವ್ರು ಇರ್ಬೋದು, ಅಥವಾ ದಂಪತಿಗಳಿರಬಹುದು. ಸೊ ಈ ಎಲ್ಲ ಕ್ಯಾಟಗರಿಯಲ್ಲಿ ನೋಡ್ಲಿಕ್ಕಾಗಿ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಹೇಳಲಿಕ್ಕಾಗೋದಿಲ್ಲ, ಒಂದ್ ಸ್ವಲ್ಪ ಏರಿಳಿತ ಜಾಸ್ತಿ ಆಗಿರುತ್ತೆ. ನೀವು ಗಮನಿಸಿ, ಯಾಕೆ ಅಂತಂದ್ರೆ ಈ ವರ್ಷ ರಾಹು, ಕೇತು, ಶನಿ ಮತ್ತು ಗುರು ನಾಲ್ಕು ಮೇಜರ್ ಪ್ಲಾನೆಟ್ಗಳ ಟ್ರಾನ್ಸಿಷನ್ ರೆಟ್ರೋಗ್ರೇಡ್ ಇರ್ಬೋದು, ಅಂದ್ರೆ ಹಿಮ್ಮುಖ ಚಲನೆ ಮತ್ತು ನೇರ ಚಲನೆ, ಇದೆಲ್ಲದರ ಪರಿಣಾಮವಾಗಿ ಮಿಥುನ ರಾಶಿಯವರ ವೈವಾಹಿಕ ಜೀವನದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿರುತ್ತೆ ಅಂದ್ರೆ, ಒಂದು ಹದಿನೈದು ದಿವಸ ದಂಪತಿಗಳಲ್ಲಿ ಬಹಳ ಬಹಳ ಅನೋನ್ಯತೆ ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಇನ್ನು ಹದಿನೈದು ದಿವಸ ಜಗಳ, ಯಾಕೆ ಹೀಗಾಗ್ತಾ ಇದೆ ತೋಚದೇ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಇದೆಲ್ಲ ಮೇಜರ್ ನಾಲ್ಕು ಪ್ಲಾನೆಟ್ಗಳ ಪರಿವರ್ತನೆಯಿಂದ ಆಗುವಂತದ್ದು. ದಂಪತಿಗಳೇನ್ ಮಾಡ್ಬೇಕು, ಈ ರೀತಿಯಾಗಿ ತುಂಬಾ ಏರಿಳಿತ ಇದೆ, ಹದಿನೈದು ದಿವಸ ಚೆನ್ನಾಗಿರುತ್ತೆ, ಇನ್ ಹದಿನೈದು ದಿವಸ ಜಗಳ ಆಗುತ್ತೆ, ಹೊಂದಾಣಿಕೆನೇ ಇಲ್ಲ, ಬಿರುಕಿರುತ್ತೆ ಅಂತಂದ್ರೆ ಇದರಲ್ಲಿ ದಂಪತಿಗಳೇನ್ ಮಾಡ್ಬೇಕು, ಸಾಧ್ಯ ಆದ್ರೆ ಗಂಡ ಹೆಂಡತಿ ಇಬ್ರು ಶ್ರೀಕೃಷ್ಣ ಮಧುರಾಷ್ಟಕಂ ಅನ್ನುವ ಸ್ತೋತ್ರ ಬರುತ್ತೆ, ಅದನ್ನ ಕೇಳುವುದಾಗ್ಲಿ ಅಥವಾ ಓದುವುದಾಗ್ಲಿ ಪಠಣೆ ಮಾಡೋದಾಗ್ಲಿ ಪ್ರತಿದಿನ ಮಾಡ್ಕೊಳ್ಳೋದ್ರಿಂದ ದಾಂಪತ್ಯದಲ್ಲಿ ಲವ್ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಮಧುರತೆ ಇರುತ್ತೆ. ಇದನ್ನ ಜಾಗೃತಿಯಾಗಿ ಬರೆದಿಟ್ಕೊಳ್ಳಿ. ಇನ್ನ ಆರ್ಥಿಕ ಒಂದು ಬೆಳವಣಿಗೆಯನ್ನ ನೋಡೋದಾಗ್ಲಿ ಮಿಥುನ ರಾಶಿಯವರಿಗೆ ಹಣಕಾಸು ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನೀವು ಇನ್ವೆಸ್ಟ್ಮೆಂಟ್ ಮಾಡುವಾಗ ಬಹಳ ಜಾಗೃತಿಯಾಗಿರ್ಬೇಕು. ಈ ವರ್ಷ ಮಿಥುನ ರಾಶಿಯವರಿಗೆ ಗಜಕೇಸರಿ ಯೋಗ ನಿರ್ಮಾಣ ಆಗೋದ್ರಿಂದ ಮೇ ನಂತರ ಸಾಕಷ್ಟು ಹಣ ಹರಿದು ಬರುತ್ತೆ. ಹಣ ಹರಿದ್ ಬಂತು ಅಂತ ನಾವು ಸಡನ್ಲಿ ಜೋಶಲ್ಲಿ ಒಂದು ಸ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಖರ್ಚು ಮಾಡಿ ಅದು ತಂದು ಇದು ತಂದು ಎಲ್ಲ ಖಾಲಿ ಮಾಡ್ಕೊಳ್ಳೋದಲ್ಲ. ನಿಮಗೆ ಗಜಕೇಸರಿ ಯೋಗದಿಂದ ತುಂಬಾ ಹಣ ಹರಿದು ಬರುತ್ತೆ. ಅದನ್ನ ಒಂದು ಕಡೆ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಮುಂದಿನ ಜೀವನಕ್ಕೆ ಅಟ್ಲೀಸ್ಟ್ ಒಂದು ಆರು ತಿಂಗಳಕ್ಕೆ ವರ್ಷಕ್ಕೆ ಅದನ್ನ ಸೇವ್ ಮಾಡಿ, ಅಂದಾಗ ಮಾತ್ರ ನಿಮಗೆ ಬೆಳವಣಿಗೆ ಆಗತ್ತೆ. ವಿಶೇಷವಾಗಿ ನಾನು ಆಗ್ಲೇ ಹೇಳಿದ ಹಾಗೆ ಮಿಥುನ ರಾಶಿಯವರಿಗೆ ಗಜಕೇಸರಿ ಯೋಗ ಸಾಕಷ್ಟು ಹಣ ಹರಿದು ಬರುತ್ತೆ. ಬಂತು ಅಂತ ನೀವು ಖರ್ಚುಗಳನ್ನ ಜಾಸ್ತಿ ಮಾಡ್ಕೊಳಕ್ ಹೋಗ್ಬೇಡಿ. ಒಂದು ಸೈಟ್ ತೆಗೆದಿಟ್ಕೊಳ್ಳಿ, ಮನೆ ಕೊಂಡುಕೊಳ್ಳಿ, ನಿಮ್ಮ ಕನಸಿನ ವಾಹನ ಖರೀದಿ ಮಾಡಿ. ಆದರೆ ವೃತ ಅನ್ವಾಂಟೆಡ್ ಆಗಿ ವೇಸ್ಟ್ ಖರ್ಚುಗಳನ್ನ ಮಾಡಬೇಡಿ. ಯಾಕೆಂದ್ರೆ ಆ ಗಜಕೇಸರಿ ಯೋಗ ಮುಗಿತಿದ್ದ ಹಾಗೆ, ಗ್ರಹಗಳ ಸ್ಥಾನ ಪಲ್ಲಟ ಆಗ್ತಿದ್ದ ಹಾಗೆ ಮತ್ತೆ ನಿಮಗೆ ಹಣಕಾಸಿನ ಕ್ರಂಚ್ ಬರುತ್ತೆ. ಸಾಲ ಮಾಡುವಂತ ಪರಿಸ್ಥಿತಿಗಳನ್ನ ಗ್ರಹಗಳು ನಿರ್ಮಾಣ ಮಾಡುತ್ತೆ. ಹಾಗಾಗಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಇದ್ರ ಬಗ್ಗೆನೂ ನೋಡ್ಕೊಳ್ಳಿ. ಎಲ್ಲಾ ಚೆನ್ನಾಗಿದೆ ನಿಮಗೆ. ಮಿಥುನ ರಾಶಿಯವರಿಗೆ ಸೆಕೆಂಡ್ ಹಾಫ್ ಅಂದರೆ ಜೂನ್ ನಂತರದಿಂದ ಡಿಸೆಂಬರ್ ವರೆಗೂ ಅದ್ಭುತವಾಗಿದೆ. ನೀವು ನಡೆದಿದ್ದೇ ದಾರಿ ಎನ್ನುವಂತ ಸ್ಥಿತಿ ನಿರ್ಮಾಣ ಆಗತ್ತೆ. ಯಾವ ತೊಂದರೆಯೂ ಇರೋದಿಲ್ಲ. ಪರಿಹಾರಗಳನ್ನ ಈಗ ಕೊಡ್ತೀನಿ, ನೋಟ್ ಮಾಡಿಟ್ಕೊಳ್ಳಿ. ಮಿಥುನ ರಾಶಿಯವರು ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವೆಲ್ಲ ಪರಿಹಾರಗಳನ್ನ ಮಾಡ್ಕೊಂಡ್ರೆ ನಿಮ್ಮ ಬಾಳು ಸ್ವರ್ಗ ಆಗತ್ತೆ, ಸಿಹಿ ಆಗತ್ತೆ ಅನ್ನೋದ್ರ ಮಾಹಿತಿಯನ್ನ ನೀಡ್ತೀನಿ. ಮೊದಲನೆಯದಾಗಿ ನೀವು ಮಾಡ್ಕೋಬೇಕಾಗಿರೋದು ಏನಪ್ಪಾ ಅಂದ್ರೆ, ಮಿಥುನ ರಾಶಿಯವರು ಜೀತ್ ಮೀಡಿಯಾದಲ್ಲಿ ನಾವು ಹನುಮಾನ್ ಚಾಲೀಸ ಅಂತ ಸ್ತೋತ್ರವನ್ನ ಅಪ್ಲೋಡ್ ಮಾಡಿದ್ದೀವಿ. ಅದನ್ನ ಪ್ರತಿಯೊಬ್ಬ ಮಿಥುನ ರಾಶಿಯವರು ಕೂಡ ಬೆಳಗ್ಗೆ ಮತ್ತೆ ಸಂಜೆ ತಪ್ಪದೇ ಕೇಳಬೇಕು. ನಿಮ್ಮ ಮಕ್ಕಳಿಗೆ ಸ್ಕೂಲಿಗೆ ಹೋಗೋ ಮಕ್ಕಳು ಇರ್ಬೋದು, ಕಾಲೇಜ್ಗೆ ಹೋಗೋ ಮಕ್ಕಳು ಇರ್ಬೋದು, ಅಥವಾ ಜಾಬಿಗೆ ಹೋಗೋರು ಇರ್ಬೋದು, ವ್ಯಾಪಾರ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತರು ಇರ್ಬೋದು. ನಿಮ್ಮ ಒಂದು ವ್ಯಾಪಾರದ ಸ್ಥಳದಲ್ಲಿ ಅದನ್ನ ಪ್ಲೇ ಮಾಡಿ ಹನುಮಾನ್ ಚಾಲೀಸವನ್ನ ಬೆಳಗ್ಗೆ ಸಂಜೆ ನೋಡಿ ಎಂತ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ. ಇನ್ನ ಎರಡನೇದಾಗಿ ಏನ್ ಮಾಡ್ಬೇಕು ಮಿಥುನ ರಾಶಿಯವರು ಅಂತಂದ್ರೆ, ಪ್ರತಿ ಬುಧವಾರ ಪ್ರತಿ ಬುಧವಾರ ತಪ್ಪದೆ ಗಣೇಶ ದೇವಸ್ಥಾನಕ್ಕೆ ಭೇಟಿ ನೀಡಿ. ಅಲ್ಲಿ ಇಪ್ಪತ್ತೊಂದು ಗರಿಕೆಗಳನ್ನ ಗಣೇಶನಿಗೆ ಸಮರ್ಪಣೆ ಮಾಡಿ, ಗಣೇಶನ ಎದುರುಗಡೆ ಕೂತ್ಕೊಂಡು ಓಂ ಗಂಗಣಪತಯೇ ನಮಃ ಅನ್ನುವ ಮಂತ್ರವನ್ನ ನೂರ ಎಂಟು ಬಾರಿ ಪಠಣೆ ಮಾಡೋದ್ರಿಂದ ಜೀವನ ಪೂರ್ತಿ ನಿಮಗೆ ಒಳ್ಳೇದಾಗತ್ತೆ. ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ರಾಶಿಯವರು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಮಿಥುನ ರಾಶಿಯವರಿಗೆ ಏನೆಲ್ಲ ಸಿಹಿ ಇದೆ, ಒಳ್ಳೆಯ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದೀನಿ. ಗಜಕೇಸರಿ ಯೋಗ ನಿರ್ಮಾಣ ಆಗ್ತಾ ಇದೆ, ಖುಷಿ ಪಡಿ. ಈ ಒಂದು ಸಿಹಿ ಸಮಾಚಾರದೊಂದಿಗೆ ಇವತ್ತಿನ ಎರಡು ಸಾವಿರದ ಇಪ್ಪತ್ತೈದು ವಿಶೇಷ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ jeet media network ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಅನ್ನ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನೋದರ ಸಿಹಿ ಸಮಾಚಾರದೊಂದಿಗೆ ಬರ್ತೀನಿ. ಭಗವಂತ ಅಲ್ಲಿಯವರೆಗೂ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.